ಚೆನ್ನಾಗಿ ಅನಿಸ್ತು.
ಅಲ್ಲ, ಸತತ ಮೂರನೇ ಸೋಲು ಬೆಂಗಳೂರಲ್ಲಿ ಸರ್.
ಬಟ್ ಏನು ಮಾಡೋಕ್ಕತ್ತೆ, ಮಳೆ ಬಂದಿರೋ ಕಾರಣ ಪಿಚ್ ಸ್ವಲ್ಪ ಸಪೋರ್ಟ್ ಮಾಡಿಲ್ಲ ಬ್ಯಾಟಿಂಗ್ ಆಡೋಕ್ಕೆ. ಫಸ್ಟ್ ಬ್ಯಾಟಿಂಗ್ ಆಡೋಕ್ಕೆ, ಸೆಕೆಂಡ್ ಬ್ಯಾಟಿಂಗ್ ಆಡೋಕ್ಕೆ ಚೆನ್ನಾಗಿತ್ತು, but bowling it well, but batting lineup ಸ್ವಲ್ಪ ವೀಕ್ ಆಗಿದೆ. But let others better like next.
Bro, RCB ಸೋಲೋದು ಹೊಸ್ತೇನಲ್ಲ, ಎತ್ತು ತಾಯಿ ಎತ್ತಿ ತಾಯಿನೇ. RCBನೂ ಬಿಟ್ಕೊಡಲ್ಲ, ಡಿ ಬಾಸ್ನು ಬಿಟ್ಕೊಡಲ್ಲ. ಜೈ ಡಿ ಬಾಸ್, ಜೈ RCB.
ಮೂರು ಮ್ಯಾಚ್ ಸತತವಾಗಿ ಸೋತಿದ್ದಾರೆ, ನಿಮ್ಮ ಅನಿಸಿಕೆ?
ಏನು?
ಮೂರು ಮ್ಯಾಚ್ ಸತತವಾಗಿ ಸೋತಿದ್ದಾರೆ ಹೋಮ್ ಪಿಚ್ಚಲ್ಲಿ, ನಿಮ್ಮ ಅನಿಸಿಕೆ?
ವೆರಿ ಡಿಸಪಾಯಿಂಟೆಡ್. ಅವ್ರು ಹೋಮ್ ಗ್ರೌಂಡಲ್ಲೇ ಆಡ್ತಾ ಇಲ್ಲ, ಏನು ಮಾಡಬೇಕು?
ಬೇರೆಯವ್ರ ಹೋಮ್ ಗ್ರೌಂಡಿಗೆ ಹೋಗಿ ಹೊಡಿತಾರೆ. कि RCB हारी ही है।
They lost three matches in home pitch.
Sorry, pitch थोड़ा सा वेट था स्टार्टिंग में, लेकिन जो बैक टू बैक विकेट गिरा है ना, वो मतलब लग रहा था कुछ प्रैक्टिस ही नहीं की है। चलिए।
ತುಂಬಾ ಚೆನ್ನಾಗಿತ್ತು. We went through a series of experience. ಮಳೆಯಿಂದ ಶುರು ಆಗ್ಲಿಲ್ಲ, ಆಮೇಲೆ ವಿಕೆಟ್ಸ್ ಹೋಯ್ತು. Team made it worth for us.
And they still gave a good fight at the end until the last. So good fight, RCB. Next time, next match we are going to come and win in the home ground.
Great match, Win or lose, RCB for life. RCB, RCB, RCB.
ಏನ್ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್.
ಲಾಸ್ಟಲ್ಲಿ ಡಿಪೆಂಡ್ ಮಾಡೋಕ್ಕಾಗಲ್ಲ.
ಬೇಜಾರು ಅನ್ನಿಸ್ತು, ತುಂಬಾ ಬೇಜಾರು.
Experience.
Disappointed in RCB, disappointed on rain.
ಗೆದ್ರು ಸೋತ್ರು RCBನೇ. ಪರವಾಗಿಲ್ಲ, ಸೋತಿದ್ದಾರೆ, ನೆಕ್ಸ್ಟ್ ಟೈಮ್ ಗೆಲ್ತಾರೆ.
ಮ್ಯಾಮ್, ಮೂರು ಮ್ಯಾಚ್
ಬಟ್ ಒಳ್ಳೆ ಫೈಟ್ ಕೊಟ್ಟಿದ್ದಾರೆ, ಅದು ಖುಷಿ.
ಏನ್ ಪರವಾಗಿಲ್ಲ, ಬೇರೆಯವ್ರ ಮನೇಲಿ ಹೋಗಿ ಗೆದ್ದು ಬಂದಿದೀವಲ್ಲ, it's okay.
ಅಲ್ಲಿ ಹೋಗಿ ನಕ್ಕಿ ಗೆದ್ದು ಬರ್ತೀವಿ, RCB.
ಹೇಗಿತ್ತು ಮೂರನೇ ಸೋಲು ಇವತ್ತು?
ಮ್ಯಾಚ್ ಸೂಪರ್ ಆಗಿತ್ತು ಇವತ್ತು. ಆ್ಯಕ್ಚುಲಿ ಲೋ ಓವರ್ ಮ್ಯಾಚು, ಆದ್ರೆ ಲೋ ಸ್ಕೋರಿಂಗ್ ಮ್ಯಾಚು. ವೆರಿ ತುಂಬ ಚೆನ್ನಾಗಿ ಆಡಿದ್ದಾರೆ RCB, RCB.
But bad luck, ಇವತ್ತು RCB ಸೋತಿದೆ.
ಸರ್, ಮೂರನೇ ಸೋಲು ಹೇಗೆ?
ನೆಕ್ಸ್ಟ್ ನೆಕ್ಸ್ಟ್ ಅಂತ ಗೆದ್ದೇ ಗೆದ್ದೇ ಗೆಲ್ತಾರೆ.
ಹೋಮ್ ಗ್ರೌಂಡಲ್ಲಿ ಇದು ಮೂರನೇ ಸೋಲು RCBಗೆ. ತುಂಬ ಬೇಜಾರಾಗುತ್ತೆ ಫ್ಯಾನ್ಸ್ ಸಪೋರ್ಟ್ ಮಾಡೋದು. ಬಟ್ ಈ ಸಲ ಕಪ್ ನಮ್ಮದೇ, RCB.
Suicide ಮಾಡ್ಕೊಂಡು, suicide is better.
ಅಲ್ಲ, ಹೋಮ್ ಗ್ರೌಂಡ್ ಅಲ್ಲಿ ಮೂರನೇ ಸತಿ ಸೋಲ್ತಿರೋದು ಹೇಗೆ ಅನಿಸುತ್ತೆ?
ಮೂರನೇ ಸರಿ. Thank you sir for reminding. ಮೂರು ಸಲನೂ ಬಂದು ಮೂರು ಸಲನೂ ಈ ಥರನೇ ಕಣ್ಣೀರು ತುರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಾವು ಇವಾಗ ಹೋಗ್ಲಿಲ್ಲ ಅಂದರೆ ಟ್ರಾಫಿಕ್ ಹಸಿ ಹಾಕತ್ತೀವಿ, ಬರ್ತೀವಿ ಅಲ್ಲ. ಒಂದು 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 ಒಂಥರ ನೋವು ಸಾಕು, ಇನ್ನೊಂದು ಥರ ನೋವು.
ಅನ್ನಿಸ್ತು ಮೂರನೇ ಸೋಲಿದು? ಹೇಗೆ ಅನ್ನಿಸ್ತು ಸರ್, ಹೇಗೆ ಅನಿಸ್ತು ಮೂರನೇ ಸೋಲಿದು ಬೆಂಗಳೂರಲ್ಲಿ?
The problem has not been the bowlers but the batsman in Chinnaswamy. ಬೇರೆ ಕಡೆ ರನ್ಸ್ಗಳು ಬರ್ತಿದೆ, ಇಲ್ಲಿ ಬರ್ತಿಲ್ಲ. ಇನ್ನು ಪಿಚ್ ಅಸೆಸ್ಮೆಂಟ್ ನೀಟಾಗಿ ಆಗಿಲ್ಲ. So S.
ಚೆನ್ನಾಗಿತ್ತು, ಅದನ್ನೆಲ್ಲ ಯಾವ ಫಾರ್ ಎವರ್ RCB.
Sir, ಹೇಗನ್ಸ್ತು?
RCB forever, bro.
ಅಂದ್ರೆ 2 ಫ್ರೀ ಪಾಯಿಂಟ್ಸು ಕೊಟ್ಟು ಕಳ್ಸೋದೆ, ಏನಿಲ್ಲ.
Get a game in after the rain delay. Boys were a bit sluggish early, I think. But I think might be here good to hear how the wicket was playing. I think there's a bit of moisture in the wicket early, maybe a bit more of a tennis ball bounce. I think the second innings got a bit of benefit from that. Thank you.
Thank you. Thank you.
ಚೆನ್ನಾಗಿತ್ತು.
ಓ ಏನು.
Next time guarantee win ಆಗ್ತೀವಿ.
Sir, ಚೆನ್ನಾಗಿತ್ತು, ತುಂಬ ಬೇಜಾರಾಯಿತು. ಏನೋ ಹೋಪ್ ಇಟ್ಕೊ ಬಂದ್ವಿ, ನಿರಾಸೆ ಮಾಡಿಬಿಟ್ರು. ಆದರೆ ಅವ್ರ ಪಿಚ್ಚಲ್ಲಿ ಮಾತ್ರ ನಮ್ಮ ಟೀಮೇ ಗೆಲ್ಲೋದು. ಜೈ RCB.
ಏನ್ ಮಾಡ ಸರ್, RCB fan.
ಅಲ್ಲ ಸರ್, ಸತತ ಮೂರನೇ ಸಲ ಸೋಲ್ತಾ ಇದಾರೆ ಅವರು ಬೆಂಗಳೂರಲ್ಲಿ.
ಬರ್ತೀವಿ, ತಿರ್ಗಾ ಬರ್ತೀವಿ, ತಿರ್ಗಾ ಗೆಲ್ಲಿಸ್ತೀವಿ, ನೋಡೋಣ ನೆಕ್ಸ್ಟ್ ಟೈಮ್.
Thank you.
Disappointing.
Sir.